ನಿಮ್ಮ ಮನೆಯಲ್ಲಿ ಉಪ್ಪಿಟ್ಟು ತಿಂಗಳಲ್ಲಿ ಎಷ್ಟು ಸಲ ಮಾಡ್ತಾರೆ? ಬೋರ್ಡನ್ ತೋರಿಸಿ ಕ್ಯಾಮ್ರಾಗೆ. One in a week, once in a week, ಒಂದೇ ಸಲ ಮಾಡ್ತೀರಾ?
ಅವ್ರಿಗೆ ಇಷ್ಟ ಇಲ್ಲ ಮ್ಯಾಮ್, ಉಪ್ಪಿಟ್ಟು ತಿನ್ನೋದೇ ಇಲ್ಲ ಮನೇಲಿ ಮಾಡಿದ್ರೆ. ಮಕ್ಕಳು ತಿನ್ನಲ್ಲ, ಅವರು ತಿನ್ನಲ್ಲ, ಅದಕ್ಕೆ ಒಂದೇ.
ಅವರು ಒನ್ಸ್ ಇನ್ ಅ ವೀಕ್ ಅಂದ್ರೆ ತಿಂಗ್ಳಿಗೆ 4 ಸಲ ಆಗೋಯ್ತಲ್ಲ ಅದು.
ಸಂಡೇಸ್ ಮಾತ್ರ ಬೆಳಗ್ಗೆ ಹೊತ್ತು ಮಾಡ್ತಾರೆ.
ಯಾಕ್ರಿ ಮನೇಲಿ ಎಲ್ಲರೂ ಇರೋ ದಿನ ಅವ್ರಿಗೆ ಇಷ್ಟ ಇಲ್ದಿರೋ ತಿಂಡಿ ಯಾಕೆ ಮಾಡ್ತೀರಾ ನೀವು?
ಮ್ಯಾಮ್ ಅವ್ರು ಮಧ್ಯಾಹ್ನದವರೆಗೂ ಊಟನೇ ಮಾಡಲ್ಲ ಅವತ್ತು, ಹಾಗಾಗಿ ಮಕ್ಳಿಗೆ ನಮಗೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟಿಫನ್ ಸ್ವಲ್ಪ ಮಾಡ್ಕೊಂತೀವಿ.
ಮಕ್ಳಿಗೂ ಉಪ್ಪಿಟ್ಟು ಇಷ್ಟ ಇಲ್ಲ ಅಂದ್ರೆ
ಇಷ್ಟ ಇಲ್ಲ, ಬಟ್ ನನ್ನ ಫೋರ್ಸಿಗೆ ಸ್ವಲ್ಪ ತಿಂತಾರೆ.
ಯಾಕೆ ಫೋರ್ಸ್ ಮಾಡಿ ಯಾಕೆ ತಿನ್ನಿಸ್ತಾ ಇದ್ದೀರಾ ಅಂತ ಉಪ್ಪಿಟ್ಟನ್ನ?
ಇಲ್ಲ ಮ್ಯಾಮ್, ತಿನ್ಬೇಕು, ಎಲ್ಲನೂ ತಿನ್ಬೇಕು ಮೇಡಮ್, ಆರೋಗ್ಯಕ್ಕೆ ಎಲ್ಲನೂ ಒಳ್ಳೇದೆ.
ಸರ್ ನಿಮ್ಗೆ ಇಷ್ಟ ಅಲ್ಲ ಉಪ್ಪಿಟ್ಟು? ಯಾಕೆ?
ಗಟ್ಟಿ ಜಾಸ್ತಿ ಮಾಡ್ತಾರೆ, ತೆಳ್ಳು ಮಾಡಿದ್ರೆ ತುಂಬ ಇಷ್ಟಪಡ್ಬೋದು. ಮೀನ್ಸ್ ಗಟ್ಟಿ ಜಾಸ್ತಿ ಮಾಡ್ತಾರಲ್ಲ, ಅದು ಗಂಟ್ಲಿಗೆ ಬೇಗ ಇಳಿಯಲ್ಲ.
ತೆಳುಗಾಗ್ಬೇಕು ನಿಮಗೆ. ನೋಡಿದ್ರಾ ಪಾಪ ತೆಳುಗ್ಬೇಕಂತಲ್ರಿ ಅವ್ರಿಗೆ. ಇನ್ನೊಂದ್ ಸ್ವಲ್ಪ ನೀರ್ ಹಾಕಕ್ಕೆ ನಿಮ್ ಪ್ರಾಬ್ಲಮ್. ನಿಮ್ದು ಹಠ ಅಲ್ಲ, ಮಾಡಿದ್ರು ಉಪ್ಪಿಟ್ಟು ನಂತರನೇ ಮಾಡೋದ್ ನಾನು ಅಂತ. ತಿನ್ಬಿಡಿ ಸರ್, ಪರ ಇಲ್ಲ, ಏನ್ ಮಾಡೋದು,
ಏನೂ ಮಾಡೋಕ್ಕಾಗಲ್ಲ, ಮಾಡಾಕಿದ್ನ ತಿನ್ನಲೇಬೇಕಲ್ಲ, ಉಪವಾಸ ಇರೋಕ್ಕಾಗಲ್ಲ.
ತಿಂತೀರಾ ಅದನ್ನೇ ಪಾಪ. ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಡಿ ಅವ್ರಿಗೆ. ನನಗೆ ಅಯ್ಯೋ ಅನ್ಸ್ತದೆ, ಅದು ಸಂಡೇ ದಿನ.
ಆಯ್ತು ಮ್ಯಾಮ್, ಉಪ್ಪಿಟ್ಟಾದ್ಮೇಲೆ ನೀರು ಹಾಕ್ಬಿಟ್ಟು ಕೊಡ್ತೀನಿ.
ಉಪ್ಪಿಟ್ಟು ಆದ್ಮೇಲೆ ನೀರ್ ಹಾಕೋದಲ್ಲಮ್ಮ, ಉಪ್ಪಿಟ್ಟು ಮಾಡ್ಬೇಕಾದ್ರೆ ನೀರ್ ಹಾಕಿ ಜಾಸ್ತಿ. ಓಕೆ,
ಅವ್ರಿಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದಲ್ಲ ಮ್ಯಾಮ್ ಬೇಕಾದಾಗ.
ಉಪ್ಪಿಟ್ಟು ನೀವು ಮಾಡ್ಕೊಟ್ಮೇಲೆ ಅವ್ರು ಒಂದ್ ಸ್ಪೂನ್ ಹಾಕೊಂಡು ಅವರೇ ಬಾಯಿಗೆ ನೀರು ಹಾಕೋತಾರೆ ಬಿಡಿ, ಪರವಾಗಿಲ್ಲ.
ಇನ್ಸೈಡ್ ಮಿಕ್ಸಿಂಗ್ ಆಗುತ್ತೆ ಮ್ಯಾಮ್.
ಸಾರಿ ಸರ್, ಟ್ರೈ ಮಾಡಿದೆ, ವರ್ಕೌಟ್ ಆಗ್ತಾ ಇಲ್ಲ ಸರ್.
ನಮಗೆ 15 ವರ್ಷದಿಂದ ಆಗಿಲ್ಲ, ನಿಮ್ಗೆ
15 ನಿಮಿಷದಲ್ಲಿ ನಾನೇನ್ ಮಾಡಬಲ್ಲೆ ಅಲ್ವೇ? ಮುಂದಿನ ಪ್ರಶ್ನೆಗೆ ಹೋಗೋಣ, ತಿರುಗಿ ಕೂತ್ಕೊಳ್ಳಿ. ಮತ್ತೆ ರಾಜೇಶ್ವರಿ ಅವರು ನಿಮ್ಮನ್ನ ಬೈಯೋದಿಕ್ಕೆ ಬಳಸುವಂತಹ ಕಾಮನ್ ಪದ ಯಾವುದು? ತೋರಿಸಿ ಇಬ್ರು ತಿರ್ಗಿ ಇವಾಗ. Go to home, go out of home, direct go out of home.
Go out home. ಹಾಂ,
ನಿಮ್ಮ ಅಜ್ಜಿ ಸ್ವಾಮಿ. ಯಾಕ್ರಿ ಗೋ ಔಟ್ ಆಫ್ ಹೋಮು ಪಾಪ?
ನಾನು ಹೇಳೇ ಇಲ್ಲ ಮೇಡಮ್ ಯಾವತ್ತೂ, ಗೊತ್ತಿಲ್ಲ.
ಸರ್
ನಾನು ಜಾಸ್ತಿ ಅವರು ನನಗೆ ನಿಮ್ಮ ಅಜ್ಜಿ ಅನ್ನೋದು ವರ್ಡ್ ಯೂಸ್ ಮಾಡ್ತಾರೆ, ನಾನು ನಿಮ್ಮ ಅಜ್ಜಿ ಅನ್ನೋ ವರ್ಡ್ ಯೂಸ್ ಮಾಡ್ತೀನಿ. ಗೋ ಔಟ್
ಸರ್ ಇದು ಯಾವಾಗ ಗೆಟ್ ಔಟ್ ಅಂತ ಯಾವಾಗ ಸರ್ ಹೇಳಿದ್ದು ನಿಮ್ಗೆ?
ಮೀನ್ಸ್ ಅವ್ರು ಓವರಾಗಿ ಜಾಸ್ತಿ BP ಜಾಸ್ತಿ ಆದಾಗ
ನೀವು ತುಂಬಾ ಇರಿಟೇಟ್ ಮಾಡಿದಾಗ ಗೆಟ್ ಔಟ್ ಅಂತ.
ಅವಾಗ ಮನೇಲಿ ಜಾಸ್ತಿ.
ಅವ್ರು ಕೇಳಿದ್ದು ಕಾಮನ್ ಆಗಿ ಹೇಳಿದ್ದು.
ಕಾಮನ್ ಆಗಿ ಅದೆಲ್ಲ ಹೇಳೋದು, ಕಾಮನ್ ಆಗಿ ಹೇಳೋದು. ಈ ಮನೇಲಿ ನನ್ನ ಮಾತು ಯಾರೂ ಕೇಳಲ್ಲ.
ನಿಮಗೆ ಯಾಕೆ ಬೇರೆಯವ್ರ ಮನೆ ಕಂಡೋರ್ ಮನೆ ವಿಷಯನ ದಂಡ್ಯಾಗಿ ತಿಳ್ಕೊಂಡಿದ್ದಾರೆ ಇವ್ರಂತೂ. ಇದೇ ಕಾರಣಕ್ಕೆ ಒಂದಿನ ಯಾರ ಹತ್ರ ಓಡಿಸ್ಕೋತೀರಾ ನೀವು, ಗ್ಯಾರಂಟಿ. ಬೈಡ ತೊಡಿತಾರೆ ನಿಮ್ಮನ್ನ.
ಮೇಡಮ್ ಇವತ್ತು ಹೇಳ್ತಾರೆ, ನನ್ನ ಯಾರ ಮಾತು ಇಲ್ಗೋಗಲ್ಲ ಮೇಡಮ್.
ಇಂದ್ರ ಯಾರ್ಯಾರಿಗೆ ಫ್ರೆಂಡ್ಸು ಇವಾಗ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅವ್ರ ಮುಂದೆ ನಿಮ್ ಮನೆ ಬಗ್ಗೆ ಬಾಯ್ ಬಿಡಬೇಡಿ, ಊರಿಗೆಲ್ಲ ಸಾರ್ಕೊಂಡ್ ಬರ್ತೀವಿ ಅಮ್ಮ ಅಂದ್ರೆ ಏನು ಅಂದ್ರೆ ಒಳಗೂ ಇಟ್ಕೊಳ್ತಾ ಇಲ್ಲ. ಇಲ್ಲಿ ನೋಡಿ, ಇಡೀ ಕರ್ನಾಟಕ ಜನತೆ ಮುಂದೆ ಅವ್ರ ಮನೆ ವಿಷಯ ಇವ್ರ ಮನೆ ವಿಷಯ ಅವ್ರದ್ ನೋಡಿ ಡ್ಯಾಮೇಜ ಮಾಡಿ ಇಟ್ಬಿಟ್ಟಿದ್ದಾರೆ. ಶ್ರೀದೇವಿ ಮನೆ ಕರ್ಕೊಂಡೋಗಿ ಇವತ್ತು ರೊಟ್ಟಿ ಬಡಿತಾರಲ್ಲ ಹಂಗ್ ಬಡ್ದಾಕ್ಬಿಡ್ತಾರ ಅವ್ರನ್ನ.